Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ಸಿಂಪಲ್ಲಾಗಿ ಒಂದು ಮಾವಿನಕಾಯಿ ಚಟ್ನಿ ಆಗಿಂದಾಗೆ ಹೇಗೆ ರೆಡಿ ಮಾಡ್ಬೋದು, ತಿನ್ನೋಕ್ಕೂ ಕೂಡ ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ, ರೊಟ್ಟಿ, ಚಪಾತಿ, ಇಡ್ಲಿ ಎಲ್ಲದಕ್ಕೂ ಕೂಡ ಯಾವ ಥರ ರುಚಿಯಾಗಿರುತ್ತೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ನಾನು ಮಾಡೋ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ದೊಡ್ಡ ಸೈಜ್ ಮಾವಿನಕಾಯಿ, ತೆಂಗಿನಕಾಯಿ ತುರಿ, ಅರಿಶಿನ, ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಸಿಪ್ಪೆ ತೆಗೆದಿರೋ ಸಾಸಿವೆ, ಕರಿಬೇವಿನ ಸೊಪ್ಪು, ಉಪ್ಪು. ಜಾಸ್ತಿ ಬೇರೆ ಯಾವ ಸಾಮಗ್ರಿಗಳನ್ನು ಬಳಸ್ತಾ ಇಲ್ಲ. ತುಂಬ ಟೇಸ್ಟಿಯಾಗಿರುತ್ತೆ ಇದು, ಮತ್ತು ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ಹಸಿಮೆಣಸಿನ್ಕಾಯಿ ಬದಲು ಬೇಕಾದರೆ ಒಣಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ಮೊದಲು ನಾನು ಮಾವಿನಕಾಯಿನ ಸಿಪ್ಪೆ ತೆಗೆದುಬಿಟ್ಟು ಅದನ್ನು ಸಣ್ಣ ಪೀಸಸ್ ನೋಡಿ, ಕ್ಲೀನಾಗಿ ಬರೀ ಒಳಗಡೆ ಇದನ್ನು ಮಾತ್ರ ಬಿಟ್ಟು ಸಣ್ಣಗೆ ಮಾವಿನಕಾಯಿನ ಹೆಚ್ಕೊಂಡ್ಬಿಟ್ಟಿದ್ದೀನಿ. ಒಂದು ಅರ್ಧ ಸ್ಪೂನ್ನಷ್ಟು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೆ ನಾನು ಬರೀ ಹಸಿಮೆಣಸಿನ್ಕಾಯಿ ಮಾತ್ರ ಹಾಕ್ತಾಯಿದ್ದೀನಿ. ಇದನ್ನೊಂದು ಸ್ವಲ್ಪ ಹೀಗೆ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು, ತುಂಬ ಏನು ಹುರಿಬೇಕಾಗಿಲ್ಲ. ಅದರದ್ದು ಹಸಿ ವಾಸನೆ ಹೋಗುವಷ್ಟು ಸಾಕು. ಅದನ್ನು ಹಿಂಗೆ ಮಾಡಿಬಿಟ್ಟು ನೀವು ಗ್ಯಾಸ್ ಆಫ್ ಮಾಡಿಬಿಡಿ. ಮತ್ತು ಮಿಕ್ಸಿ ಜಾರ್ ಇತ್ತಲ್ಲ, ಈ ಜಾರ್ಗೆ ತುರಿದಿಟ್ಕೊಂಡಿದ್ರಲ್ಲ ಕೊಬ್ಬರಿ, ಹಸಿ ಕೊಬ್ಬರಿ, ಒಣ ಕೊಬ್ಬರಿನೂ ಹಾಕ್ಬೋದು ನೀವು. ಆವಾಗ ಅದು ಒಂದು ಸ್ವಲ್ಪ ಇರುತ್ತೆ. ಇದೇನು ಈ ಭಾಳ ಇರಲ್ಲ, ಎರಡು ದಿವಸ ಅಂತೂ ಇರುತ್ತೆ ನೋಡಿ. ಉಪ್ಪು, ಅರಿಶಿನ ಮತ್ತು ಕರಿಬೇವು ಎಲ್ಲ ಹ ಮತ್ತು ಸಾಸಿವೆ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಬಿಟ್ಟಿದ್ದೀನಿ. ಈಗ ಇದು ಯಾವುದೂ ಇಲ್ಲ ಎಲ್ಲ ಸಾಮಗ್ರಿಗಳು. ನಾನು ಮಾವಿನಕಾಯಿ ಮಾತ್ರ ಲಾಸ್ಟಲ್ಲಿ ಫಸ್ಟು ಇದೆಲ್ಲ ಸ್ವಲ್ಪ ಗ್ರೈಂಡ್ ಆಗುತ್ತಲ್ಲ ಆವಾಗ ಇದನ್ನು ಹಾಕ್ತೀನಿ. ಈ ಮೆಣಸಿನ್ಕಾಯಿ ಕೂಡ ಅಷ್ಟೇ ನೋಡಿ, ಸ್ವಲ್ಪ ಹೀಗೆ ಬೆಚ್ಚಗಾಗಿದೆಯಲ್ವ, ಇದನ್ನು ನಾನು ತೆಗೆದ್ಬಿಟ್ಟು ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಮಿಕ್ಸರ್ ಜಾರ್ಗೆ ಹಾಕ್ಕೊಂಡ್ಬಿಡ್ತಾಯಿದ್ದೀನಿ. ಈಗ ಇದನ್ನು ನಾನು ಸ್ವಲ್ಪ ಆದಷ್ಟು ಫಸ್ಟ್ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತೀನಿ. ಆಮೇಲೆ ಈ ಮಾವಿನಕಾಯಿನ ಅದ್ರ ಜೊತೆಯಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಇದು ಬರೀ ಇದಿಷ್ಟು ಮಾತ್ರನೇ ಹಾಕ್ಕೊಂಡಿದ್ದೀನಿ ನಾನು ಗ್ರೈಂಡ್ ಮಾಡೋಕ್ಕೆ. ಇದು ಹಿಂಗಾದಮೇಲೆ ನಾನು ಈ ಮಾವಿನಕಾಯಿ ಇದು ಇಟ್ಕೊಂಡಿದ್ದೀನಲ್ಲ, ಇದನ್ನು ಹಾಕಿಬಿಟ್ಟು ಒಂಚೂರು ನೀರು ಬೆರೆಸ್ಬೇಡಿ. ನೀರು ಹಾಕಿದರೆ ಅಷ್ಟು ಇದಾಗಲ್ಲ, ನೀರು ಹಾಕದೇ ಇದ್ರೇ ಇದು ತುಂಬ ಚೆನ್ನಾಗಿರುತ್ತೆ. ಈಗ ಮಾವಿನಕಾಯಿನೂ ಸೇರಿಸ್ಬಿಟ್ಟು ನಾನು ತುಂಬ ನುಣ್ಣಗೆ ಮಾಡ್ಕೊಳ್ಳಲ್ಲ, ಸ್ವಲ್ಪ ರಫ್ ಆಗಿರೋ ಹಾಗೇ ಮಾಡ್ಕೊಳ್ತೀನಿ. ನೋಡಿ, ಒಂದೆರಡು ಒಣಮೆಣ್ಸಿನ್ಕಾಯಿ, ಕರಿಬೇವು, ಒಂಚೂರು ಇಂಗು ಹಾಕ್ಕೊಂಡು ಸಾಸಿವೆ ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀನಿ. ಎಣ್ಣೆ ಇದೊಂಚೂರು ಜಾಸ್ತಿ ಇಟ್ಕೊಂಡಿದ್ರೇನೂ ಚೆನ್ನಾಗಿರುತ್ತೆ, ಯಾಕೆಂದರೆ ಅನ್ನಕ್ಕೆ ಕಲಿಸ್ಕೊಳ್ಳೋಕೆ ಕೂಡ ಇದು ತುಂಬ ರುಚಿಯಾಗಿರುತ್ತೆ. ನೋಡಿ, ಈ ಥರ ಇದು ಅಂದರೆ ಅವಳು ಚೌಳಾಗಿ ಅಂತಾರಲ್ವ, ನೀವು ಬೇಕಾದರೆ ನಿಮ್ಮ ಹತ್ರ ಅರಿಯೋ ಕಲ್ಲಿದ್ದರೆ ಅದರಲ್ಲಿ ಕೂಡ ಇದನ್ನು ಮಾಡ್ಕೋಬೋದು. ಈ ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಇದಕ್ಕೆ ಹಾಕಿ ಕಲಿಸ್ಬಿಟ್ರೆ ನಿಜವಾಗ್ಲೂ ಊಟಕ್ಕೆ ಕೂತವರು ಸ್ವಲ್ಪ ಅನ್ನ ತಿನ್ನೋರು ಇನ್ನೂ ಜಾಸ್ತಿ ಅನ್ನ ತಿಂತಾರೆ ಖಂಡಿತ. ನೀವು ಖಂಡಿತ ಮಾಡಿ ನೋಡಿ. ಇವಾಗೇನು ಮಾವಿನಕಾಯಿ ಎಲ್ಲ ಕಡೆ ಬರ್ತಾ ಇದೆ ಆಗಲೇ, ರುಚಿಯಾಗಿರುತ್ತೆ.
ರುಚಿಯಾದ ಊಟ ಯಾರಿಗೆ ಬೇಡ ಹೇಳಿ? ಇನ್ನೂ ತನಕ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ವಿಡಿಯೋನ ನೀವು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ನೋಡಿ, ಫಾಲೋ ಮಾಡಿ. ಸಿಂಪಲ್ಲಾದ ರೆಸಿಪಿಗಳನ್ನೇ ನಾನು ಯಾವಾಗಲೂ ಹೇಳ್ಕೊಡ್ತಾ ಇರ್ತೀನಿ ಅಲ್ವಾ, ಅದಕ್ಕೆ ಖಂಡಿತ ನನ್ನನ್ನು ನೀವು ಫಾಲೋ ಮಾಡಿ, ಕಡೆಯ ತನಕ ವಿಡಿಯೋ ನೋಡಿ.